ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my S4 Kalpa family YouTube channel. 6 ತಿಂಗಳ ಮಕ್ಕಳಿಗೆ ಇನ್ನೊಂದು ರೀತಿಯಾದಂಥ ಆಹಾರವನ್ನು ನಾವು ಯಾವ ರೀತಿ ಕೊಡ್ಬೋದು ಅಂತ ಹೇಳಿ ನೋಡೋಣ. ಇಲ್ಲಿ ನಾನು 2 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಮೊದಲನೇ ಸರಿ ಮಾಡೋದಾದರೆ 1 ಕಪ್ ತೊಗೊಳ್ಳಿ, ಯಾಕಂದರೆ ಮಗು ತಿನ್ನುತ್ತಾ ಇಲ್ವಾ, ನಿಮ್ಮ ಮಗು ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಎರಡನೇ ಬಾರಿ ಮಾಡ್ತಿರೋದ್ರಿಂದ ನಾನು 2 ಕಪ್ಪಷ್ಟು ತೊಗೊಂಡಿದ್ದೀನಿ. ಸೊ ಕ್ವಾಂಟಿಟೀಸಲ್ಲಿ ಹೇಳಬೇಕು ಅಂದರೆ ನಾನು ಇಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ರೆ 1 ಕಪ್ಪಷ್ಟು ಬೇಳೆ ತೊಗೊತೀನಿ. ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದಾದರೆ 1 ಕಪ್ಪಷ್ಟು ಅಕ್ಕಿ ತೊಗೊಂಡ್ರೆ ಅರ್ಧ ಕಪ್ಪಷ್ಟು ಬೇಳೆ ತಗೋಬೇಕು. ಬೇಳೆ ಕ್ವಾಂಟಿಟಿ ಅಕ್ಕಿ ಕ್ವಾಂಟಿಟಿಗಿನ್ನ ಸ್ವಲ್ಪ ಕಡಿಮೆ ಇರಬೇಕು. ಅಂದರೆ ನೀವು ಎಷ್ಟೇ ತಗೊಳ್ಳಿ, ಅಕ್ಕಿಗಿಂತ ಅರ್ಧದಷ್ಟು ಬೇಳೆ ತಗೊಂಡ್ರೆ ಚೆನ್ನಾಗಿರುತ್ತೆ. ಅಕ್ಕಿನ ಒಂದೆರಡು ಬಾರಿ ತೊಳೆದು ಇಲ್ಲಿ ನಾನು ಸೋರ್ಲಿಕ್ಕೆ ಇಡ್ತಾ ಇದ್ದೀನಿ. ಬಿಸಿಲಿಲ್ಲ ಅಂತ ಅಂದರೆ ಈ ರೀತಿ ಸೋರ್ಲಾಕ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಸೋರ್ಕೋಬೇಕು. ಆ ರೀತಿ ಒಂದು 2 ಅವರ್ ಇಟ್ಬಿಟ್ಟು ಆಮೇಲೆ ನಾವು ಹುರ್ಕೊಂಡ್ರೆ ನಡೆಯುತ್ತೆ. ಬಿಸಿಲಿತ್ತು ಅಂದರೆ ತುಂಬ ಒಳ್ಳೆಯದು. ಅಲ್ಲಿ ಈ ರೀತಿಯಾಗಿ ಉಡಿ ಉಡಿಯಾಗಿ ನಮ್ಮ ಕೈಗೆ ಅಂಟದೇ ಇರೋಷ್ಟು ಒಣಗಿದ್ರೆ ಸಾಕು. ಅಷ್ಟನ್ನು ತೆಗೆದು ಒಂದು ಬಾಣಲೆಗೆ ಹಾಕಿ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ದಪ್ಪ ಬಾಣಲೆ ಆದರೆ ಒಳ್ಳೆಯದು. ಅಕ್ಕಿ ತಳ ಹಿಡಿಯೋಲ್ಲ, ಕಪ್ಪಾಗಲ್ಲ. ಸ್ವಲ್ಪ ಜಾಸ್ತಿ ಹುರಿನಲ್ಲಿ ಇಟ್ಕೊಂಡು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ಕಡಾಯಿ ತೊಗೊಂಡಿರೋದು. ಸೊ ಇದು ದಪ್ಪ ಇರೋದ್ರಿಂದ ತಳ ಹಿಡಿಯಲ್ಲ ಅಂತ ಹೇಳಿ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು 10ರಿಂದ 15 ನಿಮಿಷ ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಇನ್ಸ್ಟೆಂಟ್ ಸರಿ ಕೂಡ ಮಾಡ್ಕೋಬೋದು ನಾವು.
ಇದು ಕಂಪ್ಲೀಟಾಗಿ ಹುರಿದಿದೆ ಅಂತ ಅಂದರೆ ಪುರಿ ಥರ ಆಗಿರುತ್ತೆ.
ಈ ರೀತಿ ಆದರೆ ಸಾಕು. ಇದನ್ನು ಒಂದು ಬೇರೆ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾವ ಕಪ್ನಲ್ಲಿ ನಾನು ಅಕ್ಕಿ ತೊಗೊಂಡಿದ್ನೋ ಅದೇ ಕಪ್ಪಿನಲ್ಲಿ ಬೇಳೆ ತೊಗೊತಾ ಇದ್ದೀನಿ. ಬೇಳೆಯನ್ನು ಅಷ್ಟೇ ಸೇಮ್ ಪ್ರೊಸೀಜರು, ನೀರು ಹಾಕಿ ಚೆನ್ನಾಗಿ ತೊಳೆದು ನೀರು ಚೆನ್ನಾಗಿ ಸೋರಬೇಕು. ಸೋರ್ಲಿಕ್ಕೆ ಹಾಕಿ ಸೋರಿದ ನಂತರ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಕೋಬೇಕು. ಜಾಸ್ತಿ ಒಣಗಿಸ್ಬೇಕು ಅಂತ ಏನಿಲ್ಲ, ಜಾಸ್ತಿ ಒಣಗಿಸಿದ್ರೂ ಏನೂ ಆಗಲ್ಲ. ನೀವು ತೊಗೊಂಡಿರೋ ಬಾಣಲಿ ದಪ್ಪ ಇದೆ ಅಂತ ಹೇಳಿದ್ರೆ ಜಾಸ್ತಿ ಹೊತ್ತು ಒಣಗಿಸೋದು ಏನು ಬೇಕಾಗೋದಿಲ್ಲ. ಏನಾದರೂ ಬಾಣಲಿ ದಪ್ಪ ಇಲ್ಲ ಅಂದರೆ ಸ್ವಲ್ಪ ಬಿಸಿಲಿನಲ್ಲಿ ಚೆನ್ನಾಗಿ ನೀರೆಲ್ಲ ಚೆನ್ನಾಗಿ ಡ್ರೈ ಆಗೋ ಥರ ಒಣಗಿಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡ್ತಾಯಿದ್ದೀನಿ ನಾನು. ಬೇಳೆ ನಾನು ಜಾಸ್ತಿ ಹೊತ್ತೇನು ಬಿಸಿಲಲ್ಲಿ ಇಟ್ಟಿರಲಿಲ್ಲ, ಸ್ವಲ್ಪ ಹೊತ್ತು ಅಷ್ಟೇ. ಇಲ್ಲಿ ಅಂಟ್ಕೊಂಡಿರುತ್ತಲ್ಲ ಬೇಳೆ, ಅದು ಸ್ವಲ್ಪ ಸ್ವಲ್ಪ ಉಡಿ ಉಡಿಯಾಗಿ ಬೀಳಬೇಕು. ಆ ರೀತಿ ಇಟ್ಕೊಂಡ್ರೆ ಆಯಿತು. ನಾನು ಒಂದೇ ದಿನದಲ್ಲಿ ಎಲ್ಲ ತೊಳೆದು ಹಾಕಿ ಮಾಡ್ತಾ ಇರೋದ್ರಿಂದ ಬಾಣಲಿನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ದಪ್ಪ ಬಾಣಲಿಲಿ ಹಾಕ್ಕೊಂಡು ರೋಸ್ಟ್ ಮಾಡಿದ್ರೆ ಅದರೊಳಗಿರೋ ನೀರಿನ ಅಂಶ ಎಲ್ಲ ಹೋಗಿ ಇವಾಗ ಕಾಣಿಸ್ತಾ ಇದೆ ಅಲ್ವಾ, ಇಷ್ಟು ನಮಗೆ ಬಿಸಿಲಲ್ಲಿ ಕೂಡ ಒಣಗುತ್ತೆ. ಕೈ ಬಿಡದೆ ಉರಿಯೋದಕ್ಕೆ ಒಂದು 15 ನಿಮಿಷ ಬೇಕಾಗುತ್ತೆ. ನಾನು ಮಗು ಅಳ್ತಾ ಇತ್ತು ಅಂತ ಸ್ವಲ್ಪ ಹೊತ್ತು ಒಂದೇ ಒಂದು ನಿಮಿಷ ಬಿಟ್ಟೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕಪ್ಪಾಗಿದೆ. ನಿಮ್ಗೆ ಇವಾಗ ಗೊತ್ತಾಗ್ತಾ ಇದೆ ಕಂಪ್ಲೀಟಾಗಿ ಅದ್ರ ಬಣ್ಣ ಚೇಂಜ್ ಆಗ್ತಾ ಇದೆ. ಇಷ್ಟು ಕಂದು ಬಣ್ಣ ಬರೋ ಥರ ಹುರ್ಕೊಂಡು ಅಕ್ಕಿ ಹುರಿದಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಆದಷ್ಟು ಕೇರ್ಫುಲ್ಲಾಗಿ ಅಕ್ಕಿನೇ ಆಗಲಿ ಬೇಳೆನೇ ಆಗಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇದು ಚೆನ್ನಾಗಿ ರೋಸ್ಟ್ ಆಗಿರೋದ್ರಿಂದ ನಾವು ಇನ್ಸ್ಟೆಂಟಾಗಿ ಕೂಡ ಇದು ಅಕ್ಕಿ ಸರಿಯನ್ನು ಮಾಡ್ಕೋಬೋದು, Cerelac ಥರ ಯೂಸ್ ಮಾಡ್ಬೋದು.
ಅದನ್ನು ಕೂಡ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ.
ಇಷ್ಟು ಕ್ವಾಂಟಿಟಿಗೆ ನಾನು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ.
ಇದನ್ನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಕಿಚಡಿ ಫ್ಲೇವರ್ ಬರುತ್ತೆ.
ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಜೀರಿಗೆನ ಆ್ಯಡ್ ಮಾಡೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ. ಮೆಣಸನ್ನು ಆ್ಯಡ್ ಮಾಡೋದ್ರಿಂದ ಆಕ್ಸಿಡೇಟಿವ್ ಏಜೆಂಟಾಗಿ ಅದು ಕೆಲಸ ಮಾಡುತ್ತೆ. ಇನ್ನೂ ಒಂದು ಹೇಳಬೇಕು ಅಂದರೆ, ನಾವು ಮೊದಲನೇ ಬಾರಿ ನಾವು ಸರಿ ಸ್ಟಾರ್ಟ್ ಮಾಡಿದ್ದು ಒಂದು ತಿಂಗಳಲ್ಲಿ ಅಕ್ಕಿ, ರಾಗಿ, ಗೋಧಿ, ಬೇಳೆಗಳು ಎಲ್ಲವನ್ನೂ ಹಾಕಿ ನಾವು ಸರಿ ಮಾಡಿ ಮಕ್ಳಿಗೆ ತಿನ್ನಿಸೋದ್ರಿಂದ, ಎಲ್ಲ ಹಾಕಿ ತುರ್ಕಿ ತಿನ್ನಿಸೋದಕ್ಕಿಂತ ಈ ರೀತಿ ರಾಗಿನೇ ಸಪ್ರೇಟು, ಅಕ್ಕಿನೇ ಸಪ್ರೇಟು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಮಾಡಿಕೊಂಡ್ರೆ ಆಲ್ಟರ್ನೇಟಿವ್ ಆಗು ತಿನ್ನಿಸ್ಕೋಬೋದು. ಅಂದರೆ ಒಂದಿನ ನಾವು ರಾಗಿ ಸರಿ ತಿನ್ನಿಸಿದ್ರೆ ಇನ್ನೊಂದು ದಿನ ಅಕ್ಕಿ ಸರಿ ತಿನ್ನಿಸ್ಬೋದು. ಹಾಗೆ ಮಗುಗೆ ಯಾವುದು ಇಷ್ಟ ಆಗುತ್ತೆ ಅಂತಲೂ ಕೂಡ ಗೊತ್ತಾಗುತ್ತೆ. ಇಲ್ಲ ಕೆಲವರೆಲ್ಲ ಎರಡೆರಡು ಸರಿ ದಿನಕ್ಕೆ ಎರಡು ಸರಿ ಸರಿ ತಿನ್ನಿಸ್ತಾರಲ್ವ, ಆವಾಗ ಬೆಳಗ್ಗೆ ಒಂದು ಸರಿ ರಾಗಿ ಸರಿ ತಿನ್ನಿಸಿದ್ರೆ ಸಂಜೆ ಅಕ್ಕಿ ಸರಿ ತಿನ್ನಿಸೋದು. ಈ ರೀತಿ ಮಾಡಿಕೊಂಡ್ರೆ ಮಕ್ಕಳಿಗೂ ಎರಡು ರೀತಿಯಾದಂತಹ ರುಚಿ ಸಿಗುತ್ತೆ, ಇಷ್ಟಪಟ್ಟು ತಿಂತಾರೆ. ಬಲವಂತವಾಗಿ ಮಕ್ಕಳಿಗೆ ತುರ್ಕೋದಕ್ಕಿಂತ ಆದಷ್ಟು ಏನು ಡಿಫ್ರೆಂಟಾಗಿ ತಿನ್ನಿಸ್ಬೋದು ಮಕ್ಕಳಿಗೆ ಇಷ್ಟ ಆಗೋ ರೀತಿ ಅಂತ ಪ್ಲ್ಯಾನ್ ಮಾಡಿ ತಿನ್ನಿಸೋದು ಒಳ್ಳೆಯದು. ಫೈನಲಿ ಹುರಿದಿಟ್ಟಿರೋದನ್ನ ಮಿಕ್ಸಿಗೆ ಹಾಕಿ ಫೈನ್ ಪೌಡರ್ ಮಾಡಿಕೊಂಡು ಜರಡಿ ಹಿಡಿದು ಇಟ್ಕೊಳ್ಳೋದು. ಈ ರೀತಿ ಯಾವುದಾದ್ರೂ ಒಂದು ಹೇರ್ ಟೈಟ್ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಜಾಸ್ತಿ ಕ್ವಾಂಟಿಟಿ ಇತ್ತು ಅಂದರೆ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಈ ಅಕ್ಕಿ ಹಿಟ್ಟನ್ನು ಎಷ್ಟು ರೀತಿಯಲ್ಲಿ ಮಕ್ಕಳಿಗೆ ಉಪಯೋಗ ಮಾಡ್ಬೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಬಾಯ್ ಬಾಯ್.